Hello friends, welcome to my channel. ಹೆಂಗಿದ್ರೆ ಎಲ್ಲ ಸೂಪರ್ ಆಗಿದ್ರೆ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಕೋವಿ ಮಾಡೋದನ್ನ ಹೇಳ್ಕೊಡ್ತಿದ್ದೀನಿ ಫ್ರೆಂಡ್ಸ್. ನಿಮಗೆಲ್ಲ ಗೊತ್ತಿರ್ಬೋದು, ಕೋವಿ ಅಂದರೆ ಗನ್ನು. ಆ್ಯಂಡ್ ಈ ಗನ್ನಿಂದ ಯಾವುದೇ ಮನುಷ್ಯರು, ಪ್ರಾಣಿ, ಪಕ್ಷಿ ಯಾವುದ್ರದ್ದು ಜೀವಕ್ಕೆ ಹಾನಿ ಆಗಲ್ಲ ಅಥವಾ ಯಾವ್ದು ಜೀವ ತೆಗೆಯುವಂಥ ಗನ್ ಆಗಿರಲ್ಲ. ಇದು ಬರೀ ಶಬ್ದ ಮಾಡುವಂಥ ಒಂದು ಗನ್ನು. ಆ್ಯಂಡ್ ಇದನ್ನ ಹೆಚ್ಚಾಗಿ ನಮ್ಮ ಈ ಮಲೆನಾಡು ಸೈಡಲ್ಲಿ ಈ ಮಂಗನ ಕಾಟಕ್ಕೆ ಯೂಸ್ ಮಾಡ್ತಾರೆ. ಅಂದರೆ ಮಂಗನ ಬೆರ್ಸೋಕ್ಕೋಸ್ಕರ ಈ ಥರ ಒಂದು ಶಬ್ದ ಬರುವಂಥ ಗನ್ನ ಯೂಸ್ ಮಾಡ್ತಾರೆ. ಇದನ್ನ ಮನೇಲೇ ಮಾಡ್ಕೋಬೋದು. ಆ ರೀತಿ ಗನ್ನು ನಾನು ನಿಮಗೆ ಈಸಿಯಾಗಿ ಹೇಗೆ ಮಾಡೋದು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಿದ್ದೀನಿ. ಆ್ಯಂಡ್ ಈ ವಿಡಿಯೋನ ಯಾವ್ದಾದ್ರು ಸಣ್ಣ ಮಕ್ಕಳು ನೋಡ್ತಿದ್ರೆ ಅಕಸ್ಮಾತ್ ಮಾಡಬೇಕು ಅನ್ಸಿದ್ರೆ ನಿಮ್ಮ ಅಪ್ಪ ಅಮ್ಮನ ಹೆಲ್ಪ್ ತಗೊಂಡು ಮಾಡಿ, ನೀವೇ ಮಾಡೋಕೆ ಹೋಗಬೇಡಿ. ತುಂಬ ಅಂದರೆ ಗನ್ ಮಾಡೋದು ಈಸಿನೇ, ಆ ಗನ್ ಯೂಸ್ ಮಾಡೋದು ಸ್ವಲ್ಪ ಕಷ್ಟ ಇದೆ. ಆ್ಯಂಡ್ ಹಾಗಾಗಿ ಇವತ್ತಿನ ಈ ವಿಡಿಯೋನ ಯಾವ್ದಾದ್ರು ಸಣ್ಣ ಮಕ್ಕಳು ನೋಡ್ತಿದ್ರೆ ಸ್ವಲ್ಪ ಕೇರ್ಫುಲ್ಲಾಗಿ ಈ ವಿಡಿಯೋದಲ್ಲಿ ತೋರ್ಸ್ದಂಗೆ ಮಾಡಿ, ಮಾಡೋಕ್ಕೆ ಹೋಗಲೇಬೇಡಿ. ಅಲ್ಲ ಸಾಲಿ ಇನ್ನೇನು ಮಾಡ್ತೀರಾ, ಹಂಗೇನಾದ್ರು ಮಾಡಬೇಕು ಅನ್ಸಿದ್ರೆ ನಿಮ್ಮ ಅಪ್ಪ ಅಮ್ಮನ ಹೆಲ್ಪ್ ತಗೊಂಡು ಮಾಡಿ. ಓಕೆ, ಹಾಗಾದರೆ ಈ ಗನ್ ಹೇಗೆ ಮಾಡೋದು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆ್ಯಂಡ್ ಇನ್ನೊಂದೇನೆಂದರೆ ಈ ಗನ್ ಇದೆಯಲ್ಲ, ಇದು ಆಲ್ಮೋಸ್ಟ್ ಹೆಚ್ಚಿನ ಗನ್ಗಳು ಈ ರೀತಿಯ ಅಂದರೆ ಮಂಗ ನೋಡಿಸುವಂಥ ಗನ್ಗಳು ಒಂದು ಇಷ್ಟಿಷ್ಟು ಉದ್ದ ಇರ್ತವೆ. ಅದು PUC ಪೈಪಲ್ಲಿ ಮಾಡ್ತಾರೆ. ಬಟ್ ನಾನು ಇವತ್ತು ನಿಮಗೆ ತೋರಿಸ್ಕೊಡ್ತಿರುವಂಥದ್ದು ಒಂದು ಇಷ್ಟು ಉದ್ದ ಇರ್ಬೋದು ಅಂತ ಗನ್ನ ಮಾಡೋದು ತೋರಿಸ್ಕೊಡ್ತೀನಿ. ಅಂದರೆ ಇದು ಆ ರೀತಿ ಅಲ್ಲ, ದೊಡ್ಡ ಗನ್ ಅಲ್ಲ, ಸಣ್ಣದಾಗಿ ಮಾಡುವಂಥದ್ದು. ಇದು ಬಾಟ್ಲಿನ ಯೂಸ್ ಮಾಡ್ಕೊಂಡು ಮಾಡುವಂಥ ಗನ್ನು. ಹಾಗಾದರೆ ಬನ್ನಿ ಹೇಗೆ ಮಾಡೋದು ಏನು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಹಾಗಾದ್ರೆ ಬನ್ನಿ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಫಸ್ಟು ನಾವು ನಮ್ಮ ಈ ಗನ್ ಮಾಡೋದಕ್ಕೆ ಏನೇನು ಐಟಮ್ ಬೇಕು ಎಲ್ಲವನ್ನು ನಾನು ನಿಮಗೆ ತೋರಿಸ್ತೀನಿ. ಹಾಗಾದ್ರೆ ಬನ್ನಿ ಅವೇನೇನು ಬೇಕು ಎಲ್ಲ ನೋಡೋಣಂತೆ. ಈ ಗನ್ನ ಮಾಡೋಕ್ಕೆ ಮೊದಲನೇದಾಗಿ ನಮಗೆ ಬೇಕಾಗಿರೋದು ಒಂದು ಬಾಟಲು. ಈ ರೀತಿಯ ಬಾಟ್ಲುಗಳು, ಜ್ಯೂಸ್ ಬಾಟ್ಲಿ ನೀವು ನೋಡಿರ್ತೀರ, ಈ ಥರ ಒಂದು ಬಾಟಲ್ ಬೇಕು. ಆ್ಯಂಡ್ ನೆಕ್ಸ್ಟ್ ಒಂದು PUC pipe, ಇಷ್ಟೇ ಸಣ್ಣ ಸಾಕು. ದೊಡ್ಡ ಗನ್ ಮಾಡೋಕ್ಕಾದ್ರೆ ಬೇರೆ ಬೇರೆ ಬೇಕು, ಬಟ್ ಇದಕ್ಕೆ ಈ ಸಣ್ಣ ಪೈಪ್ ಸಾಕು. ಆ್ಯಂಡ್ ನಾರ್ಮಲಾಗಿ ಬಾಟಲ್ ತಗೊಂಡಾಗ ಬಾಟಲ್ ಜೊತೆಗೆ ಮುಚ್ಚಳ ಇದ್ದೇ ಇರುತ್ತೆ, ಈ ಮುಚ್ಚಳ ಒಂದು. ಆ್ಯಂಡ್ ಇದೇ ಮೈನ್ ಆಗಿ ಬೇಕಾಗಿರೋದು. ಇದೇನಂದರೆ ನೀವು ಮನೇಲೆಲ್ಲ ಗ್ಯಾಸ್ ಹಚ್ಚಕ್ಕೆ ಯೂಸ್ ಮಾಡ್ತೀರಾ, ಗೊತ್ತಿರ್ಬೋದು, ಗ್ಯಾಸ್ ಲೈಟ್ರ್ ಅಥವಾ ಏನೋ ಬರೀ ಲೈಟ್ರು ಅಂತಲೂ ಕರೀತಾರೆ. ಆ್ಯಂಡ್ ಇದು ವರ್ಕ್ ಆಗೋ ಕಂಡೀಷನಲ್ಲೇ ಇರಬೇಕು, ಆದರೆ ಹಳೇದಾದರೂ ಏನು ಬೇಜಾರಿಲ್ಲ, ಆ್ಯಂಡ್ ನಂಗೆ ಯಾಕೆ ಬೇಜಾರಾಗಬೇಕಲ್ವಾ, ಯಾವುದಾದ್ರೂ ಓಕೆ. ಈ ಥರದೊಂದು ಗ್ಯಾಸ್ ಲೈಟ್ರು ಆ್ಯಂಡ್ ಇವು ಮೂರೇ ಐಟಮು. ಆ್ಯಂಡ್ ಅಂದರೆ ಒಂದಲ್ಲ, ಬಾಟಲ್ ಒಂದು, ಆ್ಯಂಡ್ ಈ ಬಾಟಲ್ ಕ್ಯಾಪು, ಪೈಪು ಆ್ಯಂಡ್ ಈ ಗ್ಯಾಸ್ ಲೈಟ್ರು ಆ್ಯಂಡ್ ಇದನ್ನ ಅಂಟ್ಸೋಕ್ಕೆ M-seal gum. Okay, ಇಷ್ಟನ್ನು ಇಟ್ಕೊಂಡು ಮಾಡಬೇಕು. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ, ಗನ್ ಮಾಡೋಣ. ಮೊದಲನೇದಾಗಿ ಗನ್ ಮಾಡೋಕ್ಕೆ ನಾವು ಈಗ ಬಾಟಲ್ನ ಹೊಟ್ಟೆ ಮಾಡ್ಕೋಬೇಕು. ಬಾಟಲ್ ಹೊಟ್ಟೆ ಮಾಡ್ಬೇಕಂದ್ರೆ ಬಾಟಲ್ ಇಲ್ಲಿ ಹಿಂದ್ಗಡೆ ಈ ಜಾಗ ಇದೆಯಲ್ಲ, ಈ ಬಾಟಲ್ ಹಿಂಗೆ ಇಡ್ತೀವಲ್ಲ, ಈ ಜಾಗ ಸಣ್ಣದಾಗಿ ಒಂದು ಲೈಟ್ರ್ ಇತ್ತಲ್ಲ ಗ್ಯಾಸ್ ಹಚ್ಚೋದು, ಅದು ಹೋಗಷ್ಟು ದೊಡ್ಡದಾಗಿ ಹೊಟ್ಟೆ ಮಾಡಬೇಕು. ಆ್ಯಂಡ್ ಈ ಮುಚ್ಚಳನ್ನು ಕೂಡ ಹೊಟ್ಟೆ ಮಾಡ್ಕೋಬೇಕು. ಆ್ಯಂಡ್ ಹಾಗಾದ್ರೆ ಬನ್ನಿ ಇವೆರಡನ್ನು ಹೊಟ್ಟೆ ಮಾಡೋಣ. ಇದನ್ನ ಬೇಕಾದ್ರೆ ಸಾಲ್ಡರ್ ಗನ್ ಯೂಸ್ ಮಾಡ್ಕೊಂಡು ಹೊಟ್ಟೆ ಮಾಡ್ಬೋದು, ಇಲ್ಲಾಂದ್ರೆ ಯಾವ್ದಾದ್ರು ಒಂದು ತಂತಿನ ಕಬ್ಬಣನ ಏನಾದರೂ ಒಂದು ಬಿಸಿ ಮಾಡಿ ಹೊಟ್ಟೆ ಮಾಡ್ಬೋದು.
ಬಾಟ್ಲಿ ಮುಚ್ಚಳನ ಹೊಟ್ಟೆ ಮಾಡೋಕ್ಕೆ ಸಾಲ್ಡರ್ ಗನ್ ಬೇಕು ಅಥವಾ ಯಾವ್ದಾದ್ರು ಒಂದು ಬಿಸಿ ತಂತಿ ಇದ್ದರೆ ಸಾಕು. ಈಗ ನಮ್ಮ ಹತ್ರ ಸಾಲ್ಡರ್ ಗನ್ ಇಲ್ಲ, ಹಾಗಾಗಿ ಒಂದು ರಾಡ್ ಇದೆ. ಈ ರಾಡನ್ನ ಬಿಸಿಗೆ ಹಾಕಿದ್ದೀನಿ ಕೆಂಡದಲ್ಲಿ ಒಲೆಯಲ್ಲಿ. ನೋಡೋಣ, ಇದು ಸ್ವಲ್ಪ ಬಿಸಿ ಆಗಲಿ. ರಾಡ್ ಒಂಚೂರು ಬಿಸಿ ಆಗ್ತಿದ್ದಂಗೆ ಹಿಂಗೆ ಮುಚ್ಚಳನ ಹೊಟ್ಟೆ ಮಾಡ್ಬೋದು. ಆ್ಯಂಡ್ ಇನ್ನೊಂದೇನೆಂದರೆ ಈ ಪೈಪ್ ಅದೆಲ್ಲ, ಈ ಪೈಪನ್ನು ಒಂದು ಸ್ವಲ್ಪ ತುದಿನ ಈ ಥರ ಬಿಸಿ ಮಾಡ್ಕೊಂಡು ಹಿಂಗೆ ಹಿಂಗೆ ಯಾವ್ದಾರು ಒಂದು ಒಳ್ಳೆ ಜಾಗಕ್ಕೆ ಈ ಥರ ಮಾಡಿದ್ರೆ ನೋಡ್ತಿದ್ರಲ್ಲ, ಹಿಂಗೆ ಆ ಬುಡ ಇದೆಲ್ಲ, ಬುಡ ಒಂದು ಸ್ವಲ್ಪ ದೊಡ್ಡ ಆಗಬೇಕು. ಕಾರಣ ಏನಂದರೆ ಆ ಬಾಟ್ಲಿಗೆ ಮುಚ್ಚಳಕ್ಕೆ ಹಾಕಿದಾಗ ಈಸಿ ಆಗಲಿ, ಹೊರಗೆ ಬರೋದು ಗಮ್ ಹಾಕೋಕ್ಕೆ ಈಸಿ ಆಗಲಿ ಅನ್ನೋ ಕಾರಣಕ್ಕೆ ಹಿಂಗೆ ಮಾಡ್ತಿದ್ದೀನಿ. ಇದೇನು ಮಾಡ್ಬೇಕಂತಿಲ್ಲ, ಹಿಂಗೆ ಒಂದು ಸ್ವಲ್ಪ ದೊಡ್ಡ ಮಾಡ್ಕೊಳ್ಳಿ. ಆ್ಯಂಡ್ ಅಂದರೆ ಈ ಥರ ಇರೋ ಬುಡನ, ಈ ಥರ ನೇರ ಇರೋದನ್ನ ಒಂಚೂರು ಆ ಕಡೆ ಈ ಕಡೆ ಸೈಡ್ ಅಗಲ ಮಾಡಿ, ಅಂದರೆ ಒಂದು ಗ್ರಿಪ್ಪಲ್ಲಿ ಕೂರೋ ರೀತಿ ಒಂದು ಸ್ವಲ್ಪ ಅಗಲ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಿರೋದು.
A few moments
Later. Okay guys, and ಈಗ ನೋಡ್ಬೋದು ರಾಡ್ ಬಿಸಿ ಆಗ್ತಾ ಬಂದಿದೆ. ಆ್ಯಂಡ್ ನಾನು ಯಾಕೆ ಸಣ್ಣ ಮಕ್ಕಳು ಒಂದು ಸ್ವಲ್ಪ ಜಾಗ್ರತೆ ಮಾಡಿ ಅಂದಿದೆ, ಯಾಕಂದರೆ ಈ ಥರ ರಾಡೆಲ್ಲ ಬಿಸಿ ಆದಾಗ ಅವು ಭಾರಿ ಬಿಸಿ ಇರ್ತಾವ. ಹಾಗಾಗಿ ನೀವು ಕೈ ಹಾಕಿ ಮತ್ತೆ ಸುಟ್ಕೊ ಹೋತಂದ್ರೆ ಕೈ ಭಾರಿ ರಗಳೆ ಆಗ್ತದೆ. ಆ್ಯಂಡ್ ಮೊದಲು ಬಾಟ್ಲಿನ ಹೊಟ್ಟೆ ಮಾಡೋಣಂತೆ. ಇಲ್ಲಿ ನೋಡಿ, ನಾ ಹೇಳಿದ ಇದೇ ಜಾಗ, ಇದನ್ನ ಹಿಂಗೆ ಕ್ಲೀನಾಗಿ ಹೊಟ್ಟೆ ಮಾಡಬೇಕು. ಆಗ್ತಾ ಇದೆ ನೋಡ್ತಿದ್ದೀರಲ್ಲ. ಓಕೆ ಗಾಯ್ಸ್, ಇನ್ನು ಕ್ಲೀನಾಗಿ ಒಂದು ಈ ಲೈಟ್ರ್ ನುಗ್ಗಷ್ಟು ದೊಡ್ಡ ಹೊಟ್ಟೆ ಮಾಡ್ಬೇಕು ಈ ಹೊಟ್ಟೆನ, ಬಾಟ್ಲಿ ಹಿಂದ್ಗಡೆನ ನೋಡಿ ಹಿಂಗೆ ನೋಡ್ಕೊಳ್ಳಿ. ಬಟ್ಟೆ ತೋರ್ಸ. I think ಇಷ್ಟು ದೊಡ್ಡ ಸಾಕು.
ಓ, ಇವ್ರ ಕೈ ಹೋಲ್ ಆತಿತ್ತು, ಅದಕ್ಕೆ ಅಪ್ಪನ ಕರ್ಕೊಂಡು ಮಾಡಿ.
ಅದಕ್ಕೆ ಡೇಂಜರಸ್ ಗೈಸ್.
ಹೋಲ್ ಹೋಲ್
ಸಾಕು, ಇಷ್ಟು ದೊಡ್ಡ ಹೊಟ್ಟೆ ಅನ್ಸುತ್ತೆ, ಇಷ್ಟು ದೊಡ್ಡ ಹೊಟ್ಟೆ ಸಾಕು ಗೈಸ್. ಅಂಡ್ ನೋಡೋಣ ಈಗ ಇನ್ನೊಂದು ಮುಚ್ಚಳ ಹೊಟ್ಟೆ ಮಾಡ್ಬೇಕಲ್ಲ, ಈಗ ಮುಚ್ಚಳ ಹೊಟ್ಟೆ ಮಾಡ್ತೀನಿ. ಹಿಂಗೆ ಮಧ್ಯಕ್ಕೆ ಹಿಂಗಿಟ್ರೆ ಹಿಂಗಾಯ್ತು ನೋಡಿ ಗೈಸ್. ಹಾಂ, ಸೊ ಗೈಸ್ ನೋಡಿ ಹೊಟ್ಟೆ ಮಾಡ್ತಾ ಇದ್ದೀನಿ. ಮುಚ್ಚಳ ಕೂಡ ಈ ಪೈಪ್ ನುಗ್ಗಷ್ಟು ದೊಡ್ಡ ಹೊಟ್ಟೆ ಮಾಡ್ಬೇಕು. ಇಲ್ಲಿ ನೋಡಿ, PUC pipe ನುಗ್ಗಷ್ಟು ದೊಡ್ಡ ಮುಚ್ಚಳ ಹೊಟ್ಟೆ ಮಾಡಬೇಕು, ಬಾಟ್ಲಿನ ಲೈಟರ್ ನುಗ್ಗಷ್ಟು ದೊಡ್ಡ ಹೊಟ್ಟೆ ಮಾಡಬೇಕು. ಓಕೆ, ನಾನು ಗಾಳಿ ಹೊರಗೆ ಹೋಗ್ದಿರಂಗೆ ಹೊಟ್ಟೆ ಆಗ್ಬೇಕು. ಓಕೆ ಗೈಸ್, ಇಲ್ಲಿ ನೋಡ್ಬೋದು ಈಗ ಮುಚ್ಚಳ ಓಪನ್ ಆಗಿದೆ. ಈ ತರ ಎಲ್ಲ ಹೊರಗೆ ಬಂದಿರ್ತಾವಲ್ಲ, ಇವನ್ನ ಈ ತರ ಬ್ಲೇಡ್ ತಗೊಂಡು ಕ್ಲೀನ್ ಮಾಡ್ಕೊಳ್ಳೋಣಂತೆ. ನೋಡಿ ಮಾಡ್ತೀನಿ. ಓಕೆ, ಈ ತರ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಅಂಡ್ ಇದ್ರ ಒಳಗಡೆ ಈಗ ಪೈಪ್ನ ಹಾಕೋಣಂತೆ. ಬನ್ನಿ, ಈಗ ಹಿಂಗೆ ಹಾಕಬಿಡ್ಬೇಕು. ಅಂಡ್ ತಡೀರಿ, ವಿಡಿಯೋ ಮಾಡುವಾಗ ಅದು ವಿಡಿಯೋ ಮಾಡ್ದಿತ್ತಿದ್ದಾಗ ಹೋಗ್ತದೆ. ಹಾಂ ಓಕೆ, ಈಗ ಹಿಂಗೆ ಹಾಕಿ ಈಗ ಬಾಟ್ಲಿ ಮುಚ್ಚಳದೊಳಗೆ ಹಿಂಗೆ ಹಾಕ್ಬಿಡ್ಬೇಕು. ಓಕೆ ನನ್ನ ಫ್ರೆಂಡ್ಸ್, ಈಗ ಪೈಪ್ನ ಆ್ಯಂಡ್ ಈಗ ಪೈಪ್ ಹಾಕಾಗಿದೆ ಬಾಟ್ಲಿ ಮುಚ್ಚಳಕ್ಕೆ. ಆ್ಯಂಡ್ ಈಗ ಬಾಟ್ಲಿಗೆ ರೆಗ್ಯುಲೇಟರ್ನ ಹಾಕಬೇಕು ಈ ಥರ ಇಲ್ಲಿ ಹಿಂದ್ಗಡೆಗೆ. ಹಿಂಗೆ ಮಧ್ಯಕ್ಕೆ ಹಿಂಗಿಟ್ರೆ ಹಿಂಗಾಯ್ತು ನೋಡಿ ಗೈಸ್. ಓಕೆ ಫ್ರೆಂಡ್ಸ್, ಈಗ ಬೇಸಿಕ್ ಸೆಟಪ್ ರೆಡಿ ಆಗಿದೆ. ಇದಕ್ಕೆ ಬಾಟ್ಲಿಗೆ ಏನಿದು ಲೈಟರ್ನ ಕೂಡ ಫಿಕ್ಸ್ ಮಾಡಿದೀವಿ ಆ್ಯಂಡ್ ಮುಚ್ಚಳಕ್ಕೆ ಪೈಪನ್ನು ಫಿಕ್ಸ್ ಮಾಡಿವಿ. ಆ್ಯಂಡ್ ಬಟ್ ಏನಂದ್ರೆ ಇದ್ರ ಮಧ್ಯೆ ಸಣ್ಣ ಸಣ್ಣ ಹೋಲ್ ಇರ್ತವೆ, ಆ ಹೋಲಲ್ಲಿ ಗಾಳಿ ಹೊರಗೋಗುತ್ತೆ. ಗಾಳಿ ಹೊರಗೋಗ್ಬಾರ್ದು ಅಂದ್ರೆ ಏರ್ ಟೈಟ್ ಆಗಬೇಕು. ಅದಕ್ಕೆ ಈಗ ನಾವೇನು ಮಾಡ್ತೀವಿ ಅಂದ್ರೆ ಇದಕ್ಕೆ ಎಮ್ಸಿಲ್ ಗಮ್ನ ಇಲ್ಲಿಗೆ ಪ್ಯಾಚ್ ಮಾಡ್ತೀವಿ, ಇಲ್ಲಿಗೆ ಮತ್ತೆ ಇಲ್ಲಿಗೆ. ಓಕೆ, ಹಂಗಾದ್ರೆ ಪ್ಯಾಚ್ ಮಾಡೋಣ ಬನ್ನಿ. ನೋಡ್ಬೋದು ನಿಮ್ಗೆ ಎಮ್ಸಿಲ್ ಗಮಲ್ಲಿ ಈ ತರ ಎರಡು ಇರ್ತವೆ, ಎರಡನ್ನೂ ಮಿಕ್ಸ್ ಮಾಡಬೇಕು. ಎರಡು ಏನೋ ಸೊಲ್ಯೂಷನ್ಗಳು ಇರ್ತವೆ, ಎರಡನ್ನ ಚಿಂಗಮ್ ಪ್ಯಾಕೆಟ್ ಇದ್ದಂಗೆ ಇದೆ, ಆದ್ರೆ ಎಂತದ್ದು
ಚಿಂಗಮ್ ಪ್ಯಾಕೆಟ್ ಇದ್ದಂಗೆ ಇದೆಯಲ್ಲ ನೋಡ, ಚಿಂಗಮ್ ಪ್ಯಾಕೆಟ್ ಇದ್ದಂಗೆ ಇದೆಯಲ್ಲ ನೋಡ ಒಂದು. ಆದ್ರೆ ತಿನ್ನಕ್ ಹೋಗ್ಬೇಡಿ ನೀವು.
ಚಿಂಗಮ್ ಪ್ಯಾಕೆಟ್, ಅದೇ ಚಿಂಗಮ್ ಪ್ಯಾಕೆಟ್ ಇದ್ದಂಗೆ ಇರುತ್ತೆ, ಆದ್ರೆ ತಿನ್ನಕ್ಕೆ ಹೋಗ್ಬಾರ್ದು. ಇದನ್ನ ಮಿಕ್ಸ್ ಮಾಡಬೇಕು. ಅಂಡ್ ಮೋಸ್ಟ್ಲಿ ಇದ್ರಲ್ಲಿ ಏನೋ ಡಾಂಬರ ಏನೋ ಇರುತ್ತೆ, ಒಟ್ಟು ನಂಗೂ ಗೊತ್ತಿಲ್ಲ. ಅಂಡ್ ಎಷ್ಟು ಬೇಕು ನಿಮ್ಮ ಅಳತೆಗೆ ತಕ್ಕಷ್ಟು ಹಾಕೊಳ್ಳಿ. ಅಂಡ್ ಪೂರ ಹಾಕೊಳಕ್ಕೇನು ಹೋಗಿ ಅಂತ ನಾನು ಹೇಳಲ್ಲ, ಅಳತೆಗೆ ತಕ್ಕಷ್ಟು ಹಾಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿ ಅಂಡ್ ಅದನ್ನ ಸೊಲ್ಯೂಷನ್ನ ರೆಡಿ ಮಾಡ್ಕೋಬೇಕು. ಓಕೆ, ನಾನು ಎರಡನ್ನೂ ಈಗ ಮಿಕ್ಸ್ ಮಾಡ್ಕೊಂತೀನಿ. ನೋಡಿ, ಇದು ಎರಡು ಥರ ಕಲರ್ ಇರುತ್ತೆ, ಇದೊಂದು ಕಲರು, ಇದೊಂದು ಕರಿ, ಈ ಥರ ಎರಡು ಕಲರ್ ಇರುತ್ತೆ. ಒಂದು ಬ್ಲ್ಯಾಕು, ಒಂದು ಇದು ಯಾವುದೋ ಇನ್ನೊಂದು ಬೂದಿ ಕಲರ್ ಅನ್ಸುತ್ತೆ. ಇವೆರಡನ್ನೂ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಫುಲ್ ಮಿಕ್ಸ್ ಆದಮೇಲೆ ಇದು ಬ್ಲ್ಯಾಕ್ ಕಲರ್ ಆಗುತ್ತೆ. ಓಕೆ, ನೋಡೋಣ ಹಂಗಾರೆ ಫುಲ್ ಮಿಕ್ಸ್ ಮಾಡಿ ನಾನು ನಿಮಗೆ ಸಿಗ್ತೀನಿ. ಓಕೆ ಗೈಸ್, ಈಗ ಎಮ್ಸಿಲ್ ಮಿಕ್ಸ್ ಆಗಿದೆ ಆ್ಯಂಡ್ ಇದು ಬಿಸಿ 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 ಆಗ್ತಾ ಇದೆ. ನಾನು ಮೋಸ್ಟ್ಲಿ ಕೆಮಿಕಲ್ ರಿಯಾಕ್ಷನ್ ಆಗಿರ್ಬೇಕು, ಹಂಗಾಗಿ ಬಿಸಿ ಆಗ್ತಿದೆ ಅನ್ಸುತ್ತೆ. ನಂಗೆ ಗೊತ್ತಿಲ್ಲ ಇದು ಏನಕ್ಕೆ ಹಿಂಗೆ ಬಿಸಿ ಆಗ್ತಿದೆ ಅಂತ. ಓಕೆ, ಈ ಕಲರಿಗೆ ಬಂದಿದೆ. ಆ್ಯಂಡ್ ಇದನ್ನ ಈಗ ನಾವು ಬಾಟ್ಲಿ ಹಿಂದ್ಗಡೆ ಲೈಟ್ ಹಾಕ್ತಲಿಗೆ ಮತ್ತೆ ಈ ಮುಚ್ಚಳ ಇಲ್ಲಿ ಪೈಪ್ ಹಾಕ್ತಲಿಗೆ ಅಂಟಿಸ್ಬೇಕು. ಓಕೆ ಓಕೆ, ಫಸ್ಟು ಹಿಂಗೆ ಚೂರ್ನೆ ಹಿಂಗೆ ಸುತ್ತ ಹಿಂಗೆ ಅಂಟಿಸ್ಬಿಡೋಣಂತೆ. ಅಂಟ್ಸೋದು ಹೆಂಗಂದ್ರೆ ಕ್ಲೀನಾಗಿ ಹಿಂಗೆ ಹಿಂಗೆ ಅಂಟಿಸ್ಬಿಡಿ, ಹಿಂಗೆ ಏರ್ ಟೈಟ್ ಆಗಬೇಕು.
ನೋಡಿ ಫ್ರೆಂಡ್ಸ್, ಎಷ್ಟು ಎಷ್ಟು ಕ್ಲೀನಾಗಿ ಸುತ್ತಾ ಇದ್ದಾರೆ ಎಮ್ ಸಿಲ್ನ. ಹಾಗೆ ನೀವು ಸುತ್ತಾಗ ಮಾತ್ರ ಈ ಥರ ಕೋವಿಯನ್ನು ರೆಡಿ ಮಾಡ್ಬೋದು ನೀವು. ಇಲ್ಲಾಂದರೆ ಗಾಳಿ ಹೋಗುತ್ತೆ, ಗಾಳಿ ಹೋದರೆ ಈಡಾಗಲ್ಲ ಫ್ರೆಂಡ್ಸ್.
ಓಕೆ ಫ್ರೆಂಡ್ಸ್, ಈಗ ಈ ಕಡೆನೂ ಈಗ ಎಮ್ ಸಿ ಲಂಚ್ ಆಗಿದೆ. ಆ್ಯಂಡ್ ಈಗ ಇದು ಮತ್ತೆ ಆ ಬಾಟ್ಲಿ ಎರಡು ಸ್ವಲ್ಪ ಒಣಗಿದ್ರೆ ಆಮೇಲೆ ಕೋವಿ ರೆಡಿ ಆಗುತ್ತೆ. ಓಕೆ, ನೋಡೋಣ ಹಂಗಾದ್ರೆ ಇದನ್ನಲ್ಲಿ ಒಣಗಕ್ಕೆ ಇಡ್ತೀನಿ ಒಂದು ಸ್ವಲ್ಪ ಹೊತ್ತು.
The next day.
Okay guys, ಈಗ ನೋಡ್ಬೋದು ಈ ಗನ್ ರೆಡಿ ಆಗಿದೆ. ಇದು ಎಮ್ ಸಿಲ್ ಹಾಕಿದೆಲ್ಲ ಗಟ್ಟಿಯಾಗಿದೆ. ಅಂಡ್ ನೋಡೋಣ ಇದು ಫೈರ್ ಆಗುತ್ತಾ ಇಲ್ಲ ಅಂತ ನೋಡೋಣ. ನಿನ್ನೆನೆ ನೈಟೇ ನಾನು ರೆಡಿ ಮಾಡಿಟ್ಟಿದ್ದೆ, ಬಟ್ ಎಮ್ ಸಿಲ್ ಗಟ್ಟಿ ಆಗೋಕೆ ಟೈಮ್ ತಗೊಂಡು. ಎಮ್ ಸಿಲ್ ಗಟ್ಟಿ ಆಗೋ ತನಕ ನಾವು ಯೂಸ್ ಮಾಡಬಾರ್ದು, ಯಾಕಂದ್ರೆ ಎಮ್ ಸಿಲ್ ಗಟ್ಟಿ ಆಗಿಲ್ಲ ಅಂದ್ರೆ ಇದು ವರ್ಕ್ ಆಗಲ್ಲ. ಓಕೆ, ಎಮ್ ಸಿಲ್ ಗಟ್ಟಿಯಾಗಿದೆ, ಎಲ್ಲ ಆಗಿದೆ. ಈಗ ಇದನ್ನ ಹೇಗೆ ಯೂಸ್ ಮಾಡೋದು ಎಲ್ಲ ತೋರಿಸ್ಕೊಡ್ತೀನಿ, ಹಾಗಾದ್ರೆ ಬನ್ನಿ ಫ್ರೆಂಡ್ಸ್. ಮೊದಲೇನಂದ್ರೆ ಯಾವ್ದಾದ್ರು ಒಂದು ವೇಸ್ಟ್ ಪೇಪರ್ ತಗೋಬೇಕು. ವೇಸ್ಟ್ ಪೇಪರ್ ತಗೊಂಡು ಅದನ್ನ ಒಂದು ಸಣ್ಣದಾಗಿ ಕರ್ಕೊಳ್ಳಿ, ಸಣ್ಣದಾಗಿ ಬಾಲ್ ಟೈಪ್ ಮಾಡ್ಕೊಳ್ಳಿ. ಅಂದ್ರೆ ಸಣ್ಣಕ್ಕೆ ಏರ್ ಟೈಟ್ ಆಗೋಷ್ಟು ದೊಡ್ಡ ಬಾಲು ಅದ್ ಮಾಡಿ ಇದ್ರ ಒಳಗೆ ಟೈಟಾಗಿ ತುಂಬಿಡೋಣ. ಅಂದ್ರೆ ಗಾಳಿ ಹೊರಗೆ ಹೋಗ್ಬಾರ್ದು, ಹಂಗೆ ಟೈಟಾಗಿ ತುಂಬಿ. ಈಗ ಟೈಟ್ ಆಗಿದೆ. ನೆಕ್ಸ್ಟ್ ಏನಂದ್ರೆ ಯಾವ್ದಾದ್ರು ಒಂದು ವೇಸ್ಟ್ ಸ್ಪ್ರೇ ಇರುತ್ತಲ್ಲ, ಅಂದ್ರೆ ಈಗ ಎಕ್ಸ್ಪೈರ್ ಆಗಿರೋ ಸ್ಪ್ರೇ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಅದನ್ನ ಈ ಬಾಟ್ಲಿಗೆ ಹೊಡ್ಕೋಬೇಕು. ಓಕೆನಾ? ಫ್ಲೇಮೇಬಲ್ ಸ್ಪ್ರೇ, ಬೆಂಕಿ ಎತ್ಕೊಂತವಲ್ಲ ಆ ಥರ ಸ್ಪ್ರೇನ ಇದ್ರೊಳಗೆ ಒಂದೆರಡು ಸಲ ಹಿಂಗೆ ಹೊಡೆದ್ ಬಿಡ್ಬೇಕು. ಈ ಮುಚ್ಚಳ ತಗೊಂಡು ಹಿಂಗೆ ಹಾಕಿ ಹಿಂಗೆ ಹಾಕೊಳ್ಳಿ. ಅಂಡ್ ಈಗ ನೋಡೋಣ ಇದು ವರ್ಕ್ ಆಗುತ್ತಾ ಇಲ್ಲ ಅಂತ. ಓಕೆ ಗೈಸ್, ಇದಕ್ಕೆ ಸ್ಪ್ರೇ ಮಾಡ್ಕೋಬೇಕು ಹಿಂಗೆ. ನೋಡೋಣ, ಈಗ ರಪ್ಪ ಟೈಟ್ ಮಾಡ್ಬಿಡೋಣ. ಅಂದ್ರೆ ಏರ್ ಹೊರಗೋಗ್ದಿದ್ದಂಗೆ ಟೈಟ್ ಮಾಡ್ಬಿಡಿ, ಅವಾಗ ವರ್ಕ್ ಆಗುತ್ತೆ. ಕ್ಯಾಮ್ರಾಕ್ಕೆ ಸಿಕ್ಲಿಲ್ಲ ಫೈರ್ ಆಗಿರೋದು ಫುಟೇಜು, ಅದಕ್ಕೆ ಈಗ ಮತ್ತೊಂದ್ಸಲ ಫೈರ್ ಮಾಡ್ತೀವಿ. ನೋಡ್ಬೋದು ಗೈಸ್, ಒಳಗಡೆ ಹೊಗೆ ಬರ್ತದೆ, ನೋಡ್ತಿದ್ದೀರಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗಿತ್ತು ಅಂತ ಇವತ್ತಿನ ಈ ವಿಡಿಯೋ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೊಂದು ಕೋವಿ ಮಾಡೋದು ಹೇಳ್ಕೊಟ್ಟೆ. ಬಟ್ ಕೋವಿ ಏನಂತಂದ್ರೆ ಇದು ಎಮ್ ಸಿಲ್ ಹಾಕಿರೋದು ಲಾಸ್ಟ್ ಮೂಮೆಂಟ್ ಅಲ್ಲಿ ಕೈ ಕೊಡ್ತು ಅಷ್ಟೇ. ಬಿಟ್ರೆ ನೋಡಿ ಇಲ್ಲಿ ಎಮ್ ಸಿಲ್ ಹಾಕಿರೋದು ಓಪನ್ ಆಯಿತು, ಎಮ್ ಸಿಲ್ ಟೈಟ್ ಹಿಡ್ದಿಲ್ಲ. ಬಟ್ ಇದು ಈಗಲೂ ಎಮ್ ಸಿಲ್ ಹಾಕಿ ಟೈಟ್ ಮಾಡಿದ್ರೆ ಇದು ವರ್ಕ್ ಆಗುತ್ತೆ. ಓಕೆ, ನೋಡಿದ್ರಲ್ಲ ಇವತ್ತಿನ ಈ ವಿಡಿಯೋ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಏರ್ ಗನ್ ಮಾಡೋದು ಹೇಗೆ ಅಂತ ತಿಳ್ಕೊಟ್ಟಿದ್ದೀನಿ. ಅಂಡ್ ಇದೇನಂದ್ರೆ ಫುಲ್ ಏರ್ ಟೈಟ್ ಆಗಿದ್ರೆ ಕ್ಲೀನ್ ಆಗಿ ಫೈರ್ ಆಗುತ್ತೆ. ನೋಡ್ಬೋದು ಫೈರ್ ಆಗಿರೋ ಹೊಡೆತಕ್ಕೆ ಇಲ್ಲಿ ಬಾಟ್ಲಿ ಕರ್ಗೋಗಿರೋದು, ಈ ಕಡೆ ಸೈಡು ಈ ಕಡೆ ಸೈಡು. ಅಂಡ್ ನೋಡ್ತಿದ್ರಲ್ಲ ಬಾಟ್ಲಿನೂ ಕರ್ಗೋಗಿದೆ. ಅಂಡ್ ಈ ರೀತಿ ಪವರ್ ಇರುತ್ತೆ. ಹಾಗಾಗಿ ನಾನು ಹೇಳಿರೋದು ವಿಡಿಯೋ ಸ್ಟಾರ್ಟಿಂಗ್ ಅಲ್ಲಿ ಸಣ್ಣ ಮಕ್ಳು ಯಾರು ಇದನ್ನ ಮಾಡ್ಬೇಕು ಅನ್ಕೊಂಡ್ರೆ ಮಾಡಕ್ ಹೋಗಬೇಡಿ. ಮಾಡೋದಾದ್ರೆ ನಿಮ್ಮ ಅಪ್ಪ ಅಮ್ಮನ ಹೆಲ್ಪ್ ತಗೊಂಡ್ ಮಾಡಿ. ಅಂಡ್ ಇದು ಏರ್ ಟೈಟ್ ಆದ್ರೆ ಮಾತ್ರ ಫೈರ್ ಆಗೋದು. ಅಂಡ್ ಇದನ್ನ ಪ್ರಾಣಿಗಳನ್ನ ಹೆದರ್ಸಕ್ಕೋಸ್ಕರ, ಅಂದ್ರೆ ಏನು ಕೃಷಿ ಮಾಡೋರು ಇರ್ತಾರಲ್ಲ ಅವರು ಮಂಗಗಳು ಇವುಗಳ ಕಾಟದಿಂದ ಅಥವಾ ಕೆಲವೊಂದೊಂದು ಪ್ರಾಣಿಗಳು ಬಂದು <clears throat> ಅವರ ಬೆಳೆನ ಹಾನಿ ಮಾಡ್ತವೆ ಅಂತ ಟೈಮಲ್ಲಿ ಅವುಗಳನ್ನ ಹೆದರ್ಸಕ್ಕೋಸ್ಕರ ಇದನ್ನ ಯೂಸ್ ಮಾಡ್ತಾರೆ. ಇದರಿಂದ ಯಾವುದೇ ರೀತಿಯ ಪ್ರಾಣಿ ಹಾನಿ ಆಗಲ್ಲ. ಇದರಲ್ಲಿ ಇನ್ನು ದೊಡ್ಡ ದೊಡ್ಡದಾಗಿ ದೊಡ್ಡ ರೀತಿಯಲ್ಲೂ ಬರ್ತವೆ, ಕೆಲವೊಂದೊಂದು ಮಾಡ್ತಾರೆ. ಅಂಡ್ ಇದು ಹ್ಯಾಂಡ್ ಮೇಡ್ ಆಗಿ ಮನೆಯಲ್ಲೇ ಮಾಡುವಂತಹ ಗನ್ ಆಗಿದೆ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಈ ಗನ್ನ ಮಾಡೋದು ಹೇಗೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋನ ನೀವು ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿ. ನಾನು ನಿಮ್ಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye friends.